ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇಂಡಿಯಾದಲ್ಲಿ ಇವತ್ತು 190 ಪಾಯಿಂಟ್ಗಿಂತ ಮೇಲೆ ನಿಫ್ಟಿ ಪ್ಲಸ್ ಅಲ್ಲಿ ಇದೆ. ಬಟ್ ಓವರ್ ಆಲ್ ಆಗಿ ಪ್ರಪಂಚದಲ್ಲಿ ಮಾರ್ಕೆಟ್ ವೀಕ್ ಆಗಿದೆ. ನಿನ್ನೆ ಅಮೆರಿಕಾದಲ್ಲಿ ದೊಡ್ಡ ಫಾಲ್. ಎಕ್ಸ್ಪೆಕ್ಟ್ ಮಾಡಿದ ಥರನೇ ಗೋಲ್ಡ್ ಹಿಂದೆನೆ ಅಮೆರಿಕನ್ ಬಾಂಡ್ಸು, ಸ್ಟಾಕ್ಸು ಬಿತ್ತು. ಹಾಗೆ ಗೋಲ್ಡ್ ಕೂಡ ನಿನ್ನೆ ಕರೆಕ್ಟ್ ಆಯಿತು. ಇಂಡಿಯಾದಲ್ಲಿ ಮಾರ್ಕೆಟ್ ಏರಿದೆ. ಇಲ್ಲಿ ಲಿಕ್ವಿಡಿಟಿ ಅಲ್ಲಿ ನಾನು ಹೇಳಿದ ಥರ ನೀವು margin trade fund, loan against shares ಇದನ್ನೆಲ್ಲ ಇನ್ಕ್ರೀಸ್ ಮಾಡಿದ್ರಿ ಅಂತಂದ್ರೆ ಬೆಲೆ ಏರುತ್ತೆ. ಅದರಿಂದ ಬೆಲೆ ಏರಿಕೆಗಳು ಜಾಸ್ತಿ ಆಗ್ತಾ ಇದೆ. ಬ್ಯಾಂಕ್ ನಿಫ್ಟಿ 500 ಪಾಯಿಂಟ್ ಪ್ಲಸ್ ಅಲ್ಲಿ ಇದೆ ಆಲ್ಮೋಸ್ಟ್. ಬೇಸಿಕ್ಲಿ ಬ್ಯಾಂಕಲ್ಲಿ ಇನ್ನೊಂದು ಇಂಟ್ರೆಸ್ಟ್ ರೇಟ್ ಕಟ್ ಬರುತ್ತೆ ಅಂತ ಎದುರು ನೋಡ್ತಾ ಬ್ಯಾಂಕು ಮೇಲೆ ಏರಿದೆ. ಗೋಲ್ಡ್ ಇವತ್ತು 40 ರೂಪಾಯಿ ಕಡಿಮೆ ಆಗಿದೆ, 11,500 and 12,546 24 carat gold. Gold ಇನ್ನೂ ಕರೆಕ್ಟ್ ಆಗುತ್ತಾ ಅಂತ ಕೇಳಿದ್ರೆ ಇನ್ನೂ ಕರೆಕ್ಟ್ ಆಗೋದಕ್ಕೆ ಸಾಧ್ಯತೆಗಳು ಇದೆ. ನಾನು ನಿಮ್ಮ ಹತ್ರ ಹೇಳಿರುವಂಥದ್ದು 9550 ಅನ್ನುವಂಥದ್ದು ಫ್ಲೋರು, 10,500 ಕೂಡ ಒಂದು ಫ್ಲೋರ್ ಅಂತ. ಆ ಫ್ಲೋರ್ ಲೆವೆಲ್ನೆಲ್ಲ ಇನ್ನೂ ದಾಟಿಲ್ಲ. ನಾವು ಚಿಂತೆ ಮಾಡೋದಕ್ಕೆ ಏನೂ ಇಲ್ಲ. ನಾವು 3,500ರಲ್ಲಿ ತಗೊಂಡು ಅದು 7,000 8,000ವರೆಗೂ ತಗೊಂಡಿದ್ದೀವಿ. ನೀವು 10,000ಕ್ಕೆ ತಗೊಂಡಿದ್ರು ಕೂಡ ಚಿಂತೆ ಮಾಡೋದಕ್ಕೆ ಏನೂ ಇಲ್ಲ. ಮಾರ್ಕೆಟಲ್ಲಿ ನೀವು ಅಪ್ಪಲ್ಲೇ ಇದ್ದೀರಾ. ಬೆಳ್ಳಿ ಬಗ್ಗೆ ನಾನು ನಿಮ್ಗೆ ತಿರ್ಗಾ ತಿರ್ಗಾ ಹೇಳಿದ್ದೆ, ನೀವು ಕೇಳಿಲ್ಲ. ಬೆಳ್ಳಿನ ತಗೋಬೇಡಿ, ಟಚ್ ಮಾಡಬೇಡಿ ಅಂತ ಹೇಳಿದ್ದೆ. 203 ರೂಪಾಯಲ್ಲಿ ತಗೊಂಡಿದ್ದೀವಿ ಅಂತ. ನಿನ್ನೆ ಸಂಗೀತ ಹೋಟೆಲಲ್ಲಿ ಒಬ್ರನ್ನ ನೋಡಿದೆ, 199ರಲ್ಲಿ ತಗೊಂಡೆ ಅಂತ ಹೇಳಿದ್ರು. ಮೊನ್ನೆನೇ ಬೈಯಿಂಗ್ ಪ್ರೈಸ್, ನಿಮಗೆ ಟಿವಿನಲ್ಲಿ ಇದೆಲ್ಲ ಹಾಕೋದೆಲ್ಲ ಸೆಲ್ಲಿಂಗ್ ಪ್ರೈಸು, ಬೈಯಿಂಗ್ ಪ್ರೈಸು 150ಕ್ಕೆ ಬಂದ್ಬಿಟ್ಟಿದೆ. ಅಂದ್ರೆ ನೀವು ಈಗ ಬೆಳ್ಳಿಯ ಬಾರ್ನ ಇಟ್ಕೊಂಡಿದ್ರಿ ಅಂತಂದ್ರೆ ತಗೊಂಡೋಗಿ ನೀವು ಎಲ್ಲಿ ತಗೊಂಡ್ರೆ ಅಲ್ಲೇ ವಾಪಸ್ ಕೊಟ್ರಿ ಅಂತಂದ್ರೆ 150 ರೂಪಾಯಿಗಿಂತ ಮೇಲೆ ಸಿಗೋದಿಲ್ಲ. 150 ರೂಪಾಯಿನೇ ಬೈಯಿಂಗ್ ಪ್ರೈಸ್ ಆಫ್ ಬೆಳ್ಳಿ. ಹಂಗಂತಂದ್ರೆ ಈ 103ರಿಂದ ಇಳಿದು ಬಂದಿದೆ, ಅಂದ್ರೆ 25% ಇಳಿದಿದೆ. ಇದನ್ನೇ ಬ್ರೂಟಲ್ ಕರೆಕ್ಷನ್ ಅಂತ ಹೇಳೋದು. ಅಫಿಷಿಯಲ್ ಆಗಿ ಇಂಡಿಯನ್ ರುಪಿಯಲ್ಲಿ 15 to 16% silver ಬಿದ್ದಿತ್ತು. ETF ನೋಡಿದ್ರಿ ಅಂತ ಅಂದ್ರೆ 19ರಿಂದ 20% ಅಷ್ಟು ಬಿದ್ದಿತ್ತು. ಇವತ್ತು ಗೋಲ್ಡ್ ETF, gold ಬೀಸೆ 100 ರೂಪಾಯಿಗಿಂತ ಕೆಳಗಡೆ ಟ್ರೇಡ್ ಆಗ್ತಾ ಇದ್ದು 97.50, 97.80ರವರೆಗೇನೋ ಬಂದು ತಿರ್ಗಾ 100 ರೂಪಾಯಿಗಿಂತ ಮೇಲೆ ಬೌನ್ಸ್ ಆಯಿತು. ಅದರಿಂದ ಇದು ಹೆವಿ ಪ್ರೆಷರ್ ನಿಮ್ಮ ಮೇಲೆ ಇರುತ್ತೆ. ಅದರಿಂದ ಯಾರೆಲ್ಲ ಲೆವರೇಜ್ ಮಾಡಿದ್ದೀರೋ ನಿಮಗೆಲ್ಲ ಒಳ್ಳೆ ದೊಡ್ಡ ಏಟು ಬೀಳೋದಕ್ಕೆ ಸಾಧ್ಯತೆಗಳು ಇದೆ. ಲೆವರೇಜ್ನ ಕ್ಲೋಸ್ ಮಾಡಿಬಿಡಿ. ETF ಅಲ್ಲಿ ಇದ್ದು ನಿಮ್ಮಿಂದ ದುಡ್ಡು ಕಟ್ಟೋದಕ್ಕೆ ಆಗಿಲ್ಲ ಅಂತಂದ್ರೆ ETFನ ಮಾರ್ಬಿಡಿ. ಲಾಸ್ನ ಕ್ವಿಕ್ ಆಗಿ ಬುಕ್ ಮಾಡಿಬಿಡುವಂಥದ್ದು ಒಳ್ಳೇದು. ಲಾಸ್ನ ಕಂಟಿನ್ಯೂ ಮಾಡಿದ್ರಿ ಅಂತಂದ್ರೆ ಅನ್ವೆಸ್ಟ್ಮೆಂಟ್ ಪಾಲಿಸಿ ಅಂತ ಹೇಳ್ತೀವಿ, ಅದು ಆಗುತ್ತೆ. ತುಂಬಾ ಜನರು ಕೇಳುವಂಥದ್ದು 50 ವರ್ಷ ಆದ್ಮೇಲೆ ಸಿಲ್ವರ್ ಏರುತ್ತಾ ಅಂತ. 50 ವರ್ಷ ಆದ್ಮೇಲೆ ನಾನೇ ಇರೋದಿಲ್ಲ, ಅದರಿಂದ ನನಗೆ ಗೊತ್ತಿಲ್ಲ. ಮುಕ್ಕಾಲ್ ಭಾಗ ಈ ಚಾನೆಲ್ನ ನೋಡೋ ಅಂತವ್ರು 85 86 ವಯಸ್ಸು ಇರ್ತೀರಾ ಮ್ಯಾಕ್ಸಿಮಮ್. ಆಗಿದ್ದಾಗ ಬೆಳ್ಳಿ ಬೆಲೆ ಎಲ್ಲಿದ್ರೂ ನಿಮ್ಗೆ ಯಾವ ಪ್ರಾಬ್ಲಮ್ಮು ಇಲ್ಲ. ಈಗ ಸದ್ಯಕ್ಕೆ ಬೆಳ್ಳಿಗೆ ಶಾರ್ಟೇಜ್ ಇಲ್ಲ. ಬೆಳ್ಳಿ ನಿಮಗೆ ಒಂದು ಆಟವನ್ನು ತೋರಿಸುತ್ತೆ, ಇನ್ನೂ ಕೂಡ ಬೀಳೋದಕ್ಕೆ ಸಾಧ್ಯತೆಗಳು ಇದೆ. ಅದರಿಂದ ಈ ಇನ್ಸ್ಟಾಗ್ರಾಮು ಅಲ್ಲಿ ಇಲ್ಲಿ ಅಂತ ನಿಮಗೆ ಏನು ವಿಷಯ ಅಂತಾನೆ ಗೊತ್ತಿಲ್ದಂಗೆ ಬೆಳ್ಳಿನ ನಿಮ್ಮ ತಲೆಗೆ ಕಟ್ಟಿದ್ರು ಅಂತಂದ್ರೆ ಬೆಳ್ಳಿನ ತಗೋಬೇಡಿ ಅಂತ ಇಲ್ಲಿ ಈಗ ಕೂಡ ಹೇಳಿದ್ದೀನಿ, ಈ ಅಂತ ಸಿಚುವೇಶನ್ ಕೂಡ ಹೇಳ್ತಾ ಇದ್ದೀನಿ. ಇವತ್ತು ಮುತ್ತೂಟ್ ಫೈನಾನ್ಸು, ಮಣಪ್ಪುರಂ ಎಲ್ಲ ಬೆಳಗ್ಗೆ 2.5% ಕರೆಕ್ಟ್ ಆಗಿತ್ತು. ಈ ಕರೆಕ್ಷನ್ ಅಂತ ಅನ್ನೋದು ಹೆಲ್ದಿ ಕರೆಕ್ಷನ್. ಯಾಕಂತಂದ್ರೆ ಗೋಲ್ಡ್ ಬೆಲೆ ಬಿದ್ದಿದೆ. ಗೋಲ್ಡ್ ಬೆಲೆ ತಿರ್ಗಾ ಏರೋವಾಗ ಇವ್ರದ್ದು ಕೂಡ ಏರುತ್ತೆ, ರೈಟ್? ಗೋಲ್ಡ್ ಕರೆಕ್ಷನ್ಸ್ಗೆ ಫಂಡಮೆಂಟಲ್ ಆಗಿ ರೀಸನ್ಸ್ ಇದೆಯಾ ಅಂತ ನೋಡಿದ್ರಿ ಅಂತಂದ್ರೆ ಇಲ್ಲ. ಚೈನಾಗೂ ಅಮೇರಿಕಾಗೂ ಇರುವಂತ ಯುದ್ಧ ಇನ್ನೂ ಕಂಟಿನ್ಯೂ ಆಗ್ತಾನೇ ಇದೆ. ಟ್ರೇಡಿಂಗ್ ಯುದ್ಧ. ಒಂದು ದಿನಕ್ಕೆ ಚೈನಾಲಿಂದ $1 ಬಿಲಿಯನ್ ಮೆಟೀರಿಯಲ್ ಅಮೆರಿಕಾಗೆ ಹೋಗ್ತಾ ಇದೆ, ಮಿನಿಮಮ್ ಎಕ್ಸ್ಪೋರ್ಟ್ ಅಂತ ಹೇಳ್ತಾ ಇದ್ದಾರೆ. ಇದು ಹೀಗೆ ಬಾರ್ಗೇನಿಂಗ್ ಪವರ್. ಹಲವು ಫರ್ಟಿಲೈಸರ್ಸ್ ಇಂಡಿಯಾಗೆ ಬರ್ತಾ ಇದ್ದಿದ್ದನ್ನ ನಿಲ್ಸ್ಬಿಟ್ರು ಚೈನಾ. ರೇರ್ ಎರ್ತ್ ಮೆಟಲ್ಸ್ಗೆ ಚೈನಾ ಸ್ಟ್ರಾಂಗ್ ಇರೋರು ತುಂಬಾ ಸ್ಟ್ರಾಂಗ್ ಆಗಿ ಇದೆ. ಅದರಿಂದ ಅಮೆರಿಕಾಗೂ ಚೈನಾಗೂ ಇರುವಂತ ಯುದ್ಧ ಇನ್ನೂ ಕಂಟಿನ್ಯೂ ಆಗುತ್ತೆ, ಇನ್ನೂ ಇಂಟೆನ್ಸಿಫೈ ಆಗುತ್ತೆ. ಅಮೆರಿಕ ಕೆಲವು ಸಾಫ್ಟ್ವೇರ್ ಕರ್ಬ್ಸ್ನ ಚೈನಾ ಮೇಲೆ ಹಾಕಿದ್ದಾರೆ. ಚೈನಾದವನು ನೀ ಏನ್ ಬೇಕಾದ್ರೂ ಕರ್ಬ್ ಹಾಕೋ, ನನ್ಗೇನು ಚಿಂತೆ ಇಲ್ಲ ಅನ್ನುವಂಥ ಲೆವೆಲ್ಗೆ ಹೋಗ್ಬಿಟ್ಟಿದ್ದಾರೆ. ಅದರಿಂದ ಅಮೆರಿಕಾಗೂ ಚೈನಾಗೂ ಇರುವಂಥ ಯುದ್ಧ ಕಂಟಿನ್ಯೂ ಆಗುತ್ತೆ. ಪುಟಿನ್ ಜೊತೆ ಮೀಟಿಂಗ್ ಮಾಡಬೇಕಾಗಿದ್ದಂಥ ಟ್ರಂಪ್ ಭಾಗವತರ್ ಮೀಟಿಂಗ್ ಕ್ಯಾನ್ಸಲ್ ಅಂತ ಹೇಳ್ಬಿಟ್ರು. ಆಗಿದ್ದಾಗ ಪುಟಿನ್ ಜೊತೆ ಇರುವಂಥ ತಕರಾರು ಕೂಡ ಕಂಟಿನ್ಯೂ ಆಗುತ್ತೆ. ಎರಡು ಸಲ ರೇಟ್ ಕಟ್ ಮಾಡ್ತೀವಿ ಅಂತ ಹಲವು ಫೆಡರಲ್ ರಿಸರ್ವ್ ಗವರ್ನರ್ ಹೇಳಿದ್ದಾರೆ. ಈಗ ಜೆರೋಮ್ ಪಾಲ್ ಹೇಳುವಂಥದ್ದನ್ನ ನೋಡಿದ್ರೆ ಒಂದು ರೇಟ್ ಕಟ್ ಕನ್ಫರ್ಮ್ಡ್, ಅದೂ ಗೋಲ್ಡ್ಗೆ ಸಪೋರ್ಟು. ಅದರಿಂದ ಒಟ್ಟಿನಲ್ಲಿ ಎಲ್ಲ ಫ್ಯಾಕ್ಟರ್ಸ್ಗೂ ಗೋಲ್ಡ್ಗೆ ಸಪೋರ್ಟಿವ್ ಆಗಿ ಇದೆ. ಈ violent pull back rally correct ಆಗಿ ತಿರ್ಗಾ ಏರೋದಕ್ಕೆ ಶುರು ಮಾಡುತ್ತೆ ಅನ್ನೋದೇನೆ ಪಾಯಿಂಟು. ಆದರೆ ಎಷ್ಟು ಕರೆಕ್ಟ್ ಆಗುತ್ತೆ, ವೀಕ್ ಹ್ಯಾಂಡ್ಸ್ ಯಾವಾಗ ಹೊರಗಡೆ ಹೋಗ್ತಾರೆ ಅನ್ನೋದನ್ನ ನಮ್ಮಿಂದ ಪ್ರೆಡಿಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಅದು ಹೋಗ್ತಾ ಹೋಗ್ತಾನೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ IT results ಸರಿಯಾಗಿಲ್ಲ. ಅದರಿಂದ ಇಂಡಿಯಾ ಎಕ್ಸ್ಪೋರ್ಟ್ಸು ಸೂಪರ್ ಆಗಿರುತ್ತೆ ಅಂತ ನೀವು ಅನ್ಕೊಂಡಿದ್ರೆ ಇರೋದಿಲ್ಲ. ಇದೇನೇ ಸತ್ಯ. ಈ ಸತ್ಯವನ್ನ ತಿಳ್ಕೊಂಡು ನೀವು ಟ್ರೇಡ್ ಮಾಡಿದ್ರಿ ಅಂತಂದ್ರೆ ಗೋಲ್ಡ್ ಬೀಳೋವಾಗ ಸ್ವಲ್ಪ ಸ್ವಲ್ಪನೇ ಅಕ್ಯುಮುಲೇಟ್ ಮಾಡಿ. ಫ್ರೆಶ್ ಆಗಿ ಗೋಲ್ಡ್ನ ತಗೋತೀರಾ ಅಂತಂದ್ರೆ ದೊಡ್ಡದಾಗಿ ಅಮೌಂಟ್ನ ತಗೊಂಡೋಗಿ ಹಾಕ್ಬಿಡ್ಬೇಡಿ. ಕರೆಕ್ಟ್ ಆಯ್ತು ಅಂತಂದ್ರೆ ಇನ್ನೂ ಕನ್ಫೌಂಡರ್ ಬೇಕಾಗುತ್ತೆ. ಕರೆಕ್ಟ್ ಆಗುತ್ತಾ ಕರೆಕ್ಟ್ ಆಗಲ್ವಾ ಅನ್ನೋದನ್ನ ಈಗ ಸದ್ಯಕ್ಕೆ ಕನ್ಫರ್ಮ್ಡ್ ಆಗಿ ಹೇಳೋದಕ್ಕಾಗಲ್ಲ. ಯಾಕೆ ಅಂತಂದ್ರೆ ಕರೆಕ್ಟ್ ಆಗೋದಕ್ಕೆ only technical and liquidity reasons. ಅದು ಯಾರು ಎಲ್ಲ ಕರೆಕ್ಟಾಗಿ ಅಕೌಂಟ್ಸ್ ಡೀಟೇಲ್ಸ್ನ ನೋಡ್ತಾರೋ ಅವರಿಂದಾನೇ ಹೇಳೋದಕ್ಕಾಗತ್ತೆ, ನಿಮ್ಮಿಂದಾನೂ ನನ್ನಿಂದಾನೂ ಹೇಳೋದಕ್ಕಾಗಲ್ಲ. ಆದ್ರೆ ಓವರ್ ಆಲ್ ಆಗಿ ನೋಡಿದ್ರಿ ಅಂತಂದ್ರೆ ಗೋಲ್ಡ್ಗೆ ಫೇವರಬಲ್ ಆಗೇ ಇದೆ ಮಾರ್ಕೆಟ್. ಅಳ್ತಾ ಹೇಳ್ತಾರೆ US Fed ಎರಡ್ ಸಲ ಕಟ್ ಮಾಡುತ್ತೆ ಅಂತ. ಸಿಲ್ವರು 19% ಪೀಕ್ ಇಂದ ಬಿದ್ದ್ಬಿಟ್ಟು.
ಬಿಡ್ತು ಅಂತ ಹೇಳ್ತಾ ಇದ್ದಾರೆ ETF ಅಲ್ಲಿ. ನನ್ನ ಪ್ರಕಾರ ಇನ್ನೂ ಕೂಡ ಬೀಳೋದಕ್ಕೆ ಸಾಧ್ಯತೆಗಳು ಇದೆ. ಅಂಡ್ ಅವಸರ ಪಟ್ಟು ಸಿಲ್ವರ್ನ ಒಂದು ಬೈಯಿಂಗ್ ಆಪರ್ಚುನಿಟಿಯಾಗಿ ತಿಳ್ಕೊಬಿಡ್ಬೇಡಿ. ಅದಾದ್ಮೇಲೆ ಟೆಕ್ ಮಹೀಂದ್ರ ಏನ್ ಹೇಳ್ತಾರೆ ಅಂದ್ರೆ, ಮಾರ್ಜಿನ್ ರಿಕವರಿ ಮಾಡ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮಾರ್ಜಿನ್ ರಿಕವರಿ ಮಾಡೋದೆಲ್ಲ ತುಂಬಾ ಕಷ್ಟ. ಯಾಕೆ ಅಂತಂದ್ರೆ ಮ್ಯಾಕ್ರೋ ತುಂಬ ಇರುತ್ತೆ. ಮೇಹುಲ್ ಮಿಸ್ತ್ರಿ ಟಾಟಾದಲ್ಲಿ ವೇಣು ಶ್ರೀನಿವಾಸನ್ ವೋಟ್ ಹಾಕಿದ್ದಕ್ಕೆ ನಾನು ಕಂಡೀಷನ್ಸ್ ಹಾಕಿದ್ದೆ ಅಂತ ಹೇಳ್ತಾ ಇದ್ದಾರೆ. ಈ ಕಂಡೀಷನ್ಸ್ ಎಲ್ಲ ಏನು ಬೇಳೆ ಬೇಯಲ್ಲ ಅಂತ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇನ್ಫೋಸಿಸ್ ನ ಒರಿಜಿನಲ್ ಪ್ರಮೋಟರ್ಸ್ ಎಲ್ಲಾರು ಸೇರಿ 16% ಇಟ್ಟಿದ್ದಾರೆ. ಆಮೇಲೆ ಈ ₹18,000 ಬೈ ಬ್ಯಾಕ್ ಅಲ್ಲಿ ನಾವು ತಿರ್ಗಾ ದುಡ್ಡನ್ನ ತೆಗಿಯೋದಿಲ್ಲ, ನಾವು ಶೇರ್ಸ್ನ ಹಾಗೆ ಇಟ್ಕೋತೀವಿ ಅಂತ. ಸೊ ಹಾಗಿದ್ದಾಗ ಪ್ರಮೋಟರ್ ಇಕ್ವಿಟಿ ಏರುತ್ತೆ. ಪ್ರಮೋಟರ್ಸು ಯಾವ ಶೇರ್ನು ಕೊಟ್ಟಿಲ್ಲ ಅಂತಂದ್ರೆ ಪ್ರಮೋಟರ್ ಇಕ್ವಿಟಿ ಏರುತ್ತೆ ಅನ್ನೋದು ಗೊತ್ತಾಗುತ್ತೆ. ಹೋಂಡಾ, ಹೀರೋ ಮೋಟಾರ್ಸ್, ಬಜಾಜ್ ಎಲ್ಲಾರು 350 CC ಗಿಂತ ಮೇಲೆ ಮಾಡುವಂತ ಅವರ ಪ್ಲಾನ್ ಎಲ್ಲ ರೀವಿಸಿಟ್ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಈಗ ಈ ಇದು ಬಂದಿದ್ರಲ್ಲಿ, ಈ GST ಕಟ್ಟು ಬಂದಿದ್ರಲ್ಲಿ 350 CC ಗಿಂತ ಮೇಲೆ ಇರುವಂತ ಬೈಕ್ಗೆ ದೊಡ್ಡ ರಿಲೀಫ್ ಏನೂ ಇಲ್ಲ. ಅದರಿಂದ ಅದರ ಬಗ್ಗೆ ಯಾರೂ ಚಿಂತೆ ಮಾಡೋದಿಲ್ಲ. 350 CC ಇರುವಂಥ ಬೈಕ್ನ ಲಾಂಚ್ ಮಾಡೋದ್ರ ಬಗ್ಗೆ ರೀಥಿಂಕ್ ಮಾಡ್ತಾರೆ. ಇದೇ ಸಮಯದಲ್ಲಿ ಟ್ರಂಪ್ ಭಾಗವತರ್ ಏನ್ ಹೇಳ್ತಾರೆ ಅಂದ್ರೆ, ಫಾರಿನ್ ಕಂಪನೀಸ್, ಈ ಡ್ರಗ್ ಕಂಪನೀಸ್ ಎಲ್ಲ ಹೇಗೆ ಪ್ರೈಸಿಂಗ್ ಮಾಡ್ತಾರೆ ಅನ್ನೋದನ್ನ ನನಗೆ ಕ್ಲಿಯರ್ ಆಗಿ ಹೇಳಬೇಕು, ನಾನು ನೋಡಬೇಕು, ನನಗೆ ಇದೇ ರೈಟ್ ಅಂತ ಹೇಳ್ತಾ ಇದ್ದಾರೆ. Amazon ದೊಡ್ಡ ಕಲ್ಲನ್ನ ತೆಗೆದು ತಲೆ ಮೇಲೆ ಹಾಕ್ಬಿಟ್ಟ. 5 ಲಕ್ಷ ಜನರನ್ನ Amazon ಕೆಲಸದಿಂದ ಕಳಿಸ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಮೈನ್ ಆಗಿ ಡೆಲಿವರಿ ಬಾಯ್ನೆಲ್ಲ ತೆಗೆದ್ಬಿಟ್ಟು ಅವನೇ ಡ್ರೋನ್ ಇಂದ ಹಾಕ್ತಾರೆ. ಅದೇ ತರ ಮಿಷಿನರೆಲ್ಲ ಜೋಡ್ಸೋದಕ್ಕೂ ಜನರನ್ನ ಸೇರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದರಿಂದ Amazon ಅಲ್ಲಿ ಲೋ ಪೇಯಿಂಗ್ ಜಾಬ್ಸ್ ಎಲ್ಲ ಹಾಫ್ ಮಿಲಿಯನ್ ಜಾಬ್ಸ್ ನ ಎಲಿಮಿನೇಟ್ ಮಾಡೋದಕ್ಕೆ ಅವರ ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇದೆ. ಓವರ್ ಆಲ್ ಆಗಿ ನೋಡಿದ್ರಿ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಒಳ್ಳೆ ನ್ಯೂಸ್ ಯಾವುದೂ ಇಲ್ಲ, ಅರ್ನಿಂಗ್ಸ್ ಸರಿ ಇಲ್ಲ. ಆದ್ರೆ ಲಿಕ್ವಿಡಿಟಿ ರ್ಯಾಲಿ, ಒಳ್ಳೆ ರೇಟ್ ಕಟ್ ಮಾಡ್ತಾರೆ ಅನ್ನುವಂತ ನಂಬಿಕೆಯಲ್ಲಿ ಮಾರ್ಕೆಟ್ನ ಏರ್ಸಿ ಇಟ್ಟಿದ್ದಾರೆ. ವಾರ್ನರ್ ಬ್ರದರ್ಸ್ ಅಂಡ್ ಡಿಸ್ಕವರಿ ಚಾನೆಲ್ನ ಇವರು ಈ ಪ್ಯಾರಾಮೌಂಟ್ ಅನ್ನುವಂಥ ಕಂಪನಿ ತಗೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನಾಲ್ಕನೇ ಸಲ ರೇಟ್ನ ಇಂಪ್ರೂವ್ ಮಾಡಿ ಬಿಡ್ ಮಾಡಿದ್ದಾರೆ. ಏನ್ ನಡೆಯುತ್ತೆ ಅನ್ನೋದನ್ನ ನೋಡೋಣ. ಅಮೆರಿಕಾದಲ್ಲಿರುವ ಪ್ರೈವೇಟ್ ಕ್ರೆಡಿಟ್ಸ್ ಪಬ್ಲಿಕ್ ಬಿಲ್ ಆಗ್ಬಿಡತ್ತಾ ಅನ್ನುವಂಥ ಭಯ ಇದೆ. ಅದು ಸ್ಪ್ರೆಡ್ ಆಯಿತು ಅಂತಂದ್ರೆ ಈ ಮಾರ್ಕೆಟು ಇನ್ನೂ ದೊಡ್ಡದಾಗಿ ಬೀಳತ್ತೆ ಅಂತ ಎದುರು ನೋಡ್ಬೋದು ಈ ಅಮೆರಿಕನ್ ಮಾರ್ಕೆಟ್ಸು. ಓವರಾಲ್ ಆಗಿ ನೋಡಿದ್ರಿ ಅಂತಂದ್ರೆ ನಮಗೆ ಎಲ್ಲಾನು ಪಾಸಿಟಿವ್ ಆಗೇ ಓಡ್ತಾ ಇದೆ. ಬಟ್ ಇರೋದನ್ನ ಗ್ಲೋಬಲ್ ಬ್ರ್ಯಾಂಡ್ಸ್ ಎಲ್ಲಾನು ಸರಿಯಾಗಿ ಓಡ್ತಾ ಇರುವಾಗ ಕರೆಕ್ಷನ್ ಬರುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಬರುತ್ತೆ. ನಮ್ಮ ಶೇರ್ಸ್ ಪ್ರೈಸ್ ಕರೆಕ್ಟ್ ಆಗುತ್ತಾ ಅಂದ್ರೆ ಆಗುತ್ತೆ. ಗೋಲ್ಡ್ ಕರೆಕ್ಟ್ ಆಗಿತ್ತರ ಬೇರೆ ಕೂಡ ಕರೆಕ್ಟ್ ಆಗುತ್ತಾ ಅಂದ್ರೆ ಆಗುತ್ತೆ. ಭಯಪಟ್ಟು ಓಡೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಸೌತ್ ಇಂಡಿಯನ್ ಬ್ಯಾಂಕ್ ನ MD ಏನ್ ಹೇಳ್ತಾರೆ ಅಂದ್ರೆ, ಗೋಲ್ಡ್ ಲೋನ್ ಅಲ್ಲಿ ಈಗ ರಿಸ್ಕ್ ಇದೆ, ಬೀಳ್ತಾ ಇರೋದ್ರಿಂದ ವ್ಯಾಲ್ಯೂಯೇಷನ್ ಕರೆಕ್ಟಾಗಿ ಮಾಡಿಲ್ಲ ಅಂದರೆ ಪ್ರಾಬ್ಲಮ್ ಆಗ್ಬಿಡತ್ತೆ. ಆದರೆ ಇಂಡಿಯಾದ ಬಿಗ್ಗೆಸ್ಟ್ ಲೋನ್ ನಾನ್ ಅಗ್ರಿಕಲ್ಚರ್ ಅಲ್ಲಿ ಗೋಲ್ಡ್ ಲೋನು ದೊಡ್ಡದಾಗಿ ಗ್ರೋ ಆಗುತ್ತೆ ಅಂತ ಅವರು ಎದುರು ನೋಡ್ತಾ ಇದ್ದಾರೆ. PR Seshadri ಮುಂಚೆ ಸಿಟಿ ಬ್ಯಾಂಕು, ICICI ಬ್ಯಾಂಕಲ್ಲೆಲ್ಲ ಇದ್ದಿದ್ರಿಂದ ಅವರಿಂದ ಈ ಕ್ರೈಸಿಸ್ ನ ಬೆಟರ್ ಆಗಿ ಹ್ಯಾಂಡಲ್ ಮಾಡೋದಕ್ಕೆ ಆಗುತ್ತೆ. ಟ್ರಂಪ್ ಭಾಗವತರು US ಅಲ್ಲಿ ಬರೀ ಸ್ಯಾಂಕ್ಷನ್ ಹಾಕಿದ್ರೆ ಸಾಕಾಗಲ್ಲ ಅಂತ ಬ್ಯಾನ್ ಕೂಡ ಶುರು ಮಾಡಿದ್ದಾರೆ. ಲೂಕ್ ಆಯಿಲ್ ಅಂಡ್ ರಾಸನ್ ಸಾಫ್ಟ್ ದೊಡ್ಡ ರಷ್ಯನ್ ನಿರ್ವಹಣೆ ಮೇಲೆ ಬ್ಯಾನ್ ಹಾಕಿದ್ದಾರೆ. ಮೋದಿಯವರು ರಾಸನ್ ಸಾಫ್ಟ್ ನ ಇಂಡಿಯಾಗೆ ಕರ್ಕೊಂಡು ಬಂದು SFI ಅವರಿಗೆ ಮಾರಿಕೊಟ್ರು. ಅದರಿಂದ ರಾಸನ್ ಸಾಫ್ಟ್ ಗತಿ ಏನಾಗುತ್ತೆ ಅನ್ನೋದನ್ನ ನಾವು ಕಾದಿದ್ದು ನೋಡಬೇಕು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಸಂಬಂಧಿಕರಿಗೂ ಸ್ನೇಹಿತರಿಗೂ ಕೊಡಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.